ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ ಅತಿಥಿ ಬಂದಿದ್ದಾರೆ. ಅದು ಯಾರು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದರಲ್ಲಿ ನೋಡಿ, ಇಷ್ಟು ದಿನ ನಾನು ಬಂದ್ಬಿಟ್ಟು ವಿಡಿಯೋ ಎಡಿಟ್ ಮಾಡೋ ಟೈಮಲ್ಲಿ ಇಯರ್ಬಡ್ಸ್ ಹಾಕೊತಾ ಇದ್ದೆ. ಇದನ್ನು ಬಂದ್ಬಿಟ್ಟು ಸೋನಿದೇನೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಸೋನಿದೇನೆ. ಇದು ಬಂದ್ಬಿಟ್ಟು Sony thousand X M four ಇದು, ಆಯಿತಾ. ಇದರಲ್ಲಿ ನಾನು ಏನೇ ವಿಡಿಯೋ ಎಡಿಟ್ ಮಾಡೋ ಟೈಮಲ್ಲಿ ಇದನ್ನು ಹಾಕೊಂಡು ಯೂಸ್ ಮಾಡ್ತಾಯಿದ್ದೆ. ತುಂಬಾ ಜಾಸ್ತಿ ಹೊತ್ತು ಈ ಎಡಿಟ್ ಮಾಡೋ ಟೈಮಲ್ಲಿ ಗೊತ್ತಿರುತ್ತೆ ಈ ವಿಡಿಯೋ ಎಡಿಟ್ ಮಾಡೋದು ಎಷ್ಟು ಕಷ್ಟ ಅಂತ. ಆವಾಗ ತುಂಬಾ ಕಿವಿ ಪೇಯ್ನ್ ಬರೋದು ಇದೆಲ್ಲ ಆಗ್ತಾಯಿತ್ತು. ಹಂಗಾಗಿನೇ ಒಂದು ಸ್ವಲ್ಪ ಅಪ್ಗ್ರೇಡ್ ಆಗೋಣ ಅಂತ ಹೇಳ್ಬಿಟ್ಟು ಅದೇ ಸೋನಿದೇನೆ Sony thousand X M five headphone ತೊಗೊಂಡಿದ್ದೀನಿ. ನೋಡಿ, ಇದೇನೆ ಅದು. ನೋಡಿ, ಈ ಥರ ಇದೆ. ಇದ್ರದ್ದು ಬೆಲೆ ಬಂದ್ಬಿಟ್ಟು ನೀವು ಬೇಕಿದ್ರೆ ಇದರಲ್ಲಿ ಚೆಕ್ ಮಾಡಿ ಆನ್ಲೈನಲ್ಲಿ ಎಷ್ಟಿದೆ ಅಂತ. ನಾನೇನು ನಾನು ನಿಮಗೆ ಹೇಳೋಕ್ಕೋಗಲ್ಲ, ಒಂದು ನಿಮಿಷ ಆಯಿತಾ. ಅದು ಬಾಕ್ಸ್ ಬಾಕ್ಸು ಅಷ್ಟೇ ತುಂಬ ಒಂದು ಸ್ವಲ್ಪ ದೊಡ್ಡದಿದೆ. ಇದರೊಳಗಡೆ ನೋಡಿ, ಇಲ್ಲಿ ಚಾರ್ಜರ್ ಚಾರ್ಜರು ಒಂದು ಹೆಡ್ಫೋನ್ ಜಾಕದು ಇದನ್ನು ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಸಿಂಪಲಾಗಿ ಇದನ್ನು ಕೊಟ್ಟಿದ್ದಾರೆ. ಇದನ್ನೇನಿಲ್ಲ, ಹಿಂಗೆ ಮುಚ್ಕೊಂಡ್ರಾಯ್ತು. ಇದು ಅಷ್ಟೇ, ನೀವು ಒಂಥರ ತುಂಬಾ ಚೆನ್ನಾಗಿದೆ. ಬಟ್ ಏನಂತಂದರೆ ಒಂದು ಸ್ವಲ್ಪ ದೊಡ್ಡದಿದೆ ಬಾಕ್ಸು ಅನ್ನೋದೊಂದು ಬಿಟ್ಟರೆ ಕ್ಯಾರಿ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಇದು ನೋಡಿ, ಏನು ಸಖತ್ತಾಗಿದೆ ಹೆಡ್ಫೋನು. ನೋಡಿ, ಈ ಥರ ಬರುತ್ತೆ. ಇದರಲ್ಲಿ on and off switch plus ನಾವು ಆನ್ ಮಾಡ್ಕೊಳೋ ಟೈಮಲ್ಲಿ ಇದನ್ನು ಪ್ರೆಸ್ ಮಾಡಿ ಇಟ್ಕೊಳಕ್ಕೆ ಬ್ಲೂಟೂತ್ ಕನೆಕ್ಟಿವಿಟಿ, ಅದು ಎನ್ ಎಫ್ ಸಿ ಇದೆಲ್ಲ ಇದೆ. ತುಂಬಾ ಚೆನ್ನಾಗಿದೆ. ಮತ್ತು ಈ ಕಡೆಗೆ ಸಿ ಟೈಪ್ ಚಾರ್ಜರು ಕೂಡ. ಇದರಲ್ಲಿ ತುಂಬಾ ಆಪ್ಷನ್ಸ್ಗಳಿದೆ. ನಾಯ್ಸ್ ಕ್ಯಾನ್ಸಲೇಷನ್ ಮಾತ್ರ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ನಾವೇನಾರ ಹಾಕಂತಂದರೆ ಏನಂದರೆ ಏನೂ ಕೇಳಿಸಲ್ಲ, ಆ ಥರ ಇದೆ ಇದು. ಅದ್ರ ಜೊತೆಗೆ ತುಂಬಾ ಅಂದರೆ ತುಂಬಾ ಫ್ಯೂಚರ್ ಇದೆ. ನಾನು ಅದನ್ನು ಏನು ಹೇಳೋಕ್ಕೋಗಲ್ಲ, ಏಕೆಂತಂದರೆ ನಾನು ಇದನ್ನು ರಿವ್ಯೂ ಮಾಡೋರಲ್ಲ, ಜಸ್ಟ್ ನಾನು ತೊಗೊಂಡಿರೋದನ್ನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಎಷ್ಟು ಒಂದು ತುಂಬ ಹೊತ್ತು ಹಾಕೊಂಡ್ರು ಏನು ಕಿವಿ ಪೇಯ್ನ್ ಬರೋದು ಆ ಥರದ್ದು ಏನೂ ಆಗಲ್ಲ. ಹಂಗಾಗಿನೇ ಇದೊಂದು ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಯಾಕೆ ತೊಗೊಂಡಿರೋದು ಉದ್ದೇಶ ಅಂತಂದರೆ, ಮೇಯ್ನ್ ಕಿವಿ ನೋವು ಬರೋದು ಅಂದರೆ ತುಂಬ ಹೊತ್ತು ಹಾಕಿ ಅಂದಾಗ ಇಯರ್ಬಡ್ಸ್ ಹಾಕೊಂಡಾಗ ಕಿವಿ ನೋವು ಬರೋದು, ಅದೊಂದೇ ರೀಸನ್ಗೋಸ್ಕರ ಒಂದು ಸ್ವಲ್ಪ ಅಪ್ಗ್ರೇಡ್ ಆಗೋಣ ಅಂತ ಹೇಳ್ಬಿಟ್ಟು ಈ ಇದನ್ನು ಹೆಡ್ಫೋನ್ ತೊಗೊಂಡಿದ್ದೀನಿ. ಇದ್ರಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡಿ, ನಾನು ನೋಡಿ, ಇವಾಗ ಆ ಸಾಂಗ್ಸ್ ಹಾಕೊಂಡಾಗ ನೋಡಿ, ಅದು ಸರೌಂಡಿಂಗಲ್ಲಿ ಯಾವುದೂ ವಾಯ್ಸ್ ಕೇಳಿಸಲ್ಲ. ಇನ್ನೊಂದೇನು ಅಂತಂದರೆ ಇದರಲ್ಲಿ ನಾವು ವಾಯ್ಸ್ ಕಮಾಂಡ್ ಇದೆ. ನಾವೇನಾದರೂ ಬೇರೆಯವ್ರ ಜೊತೆ ಮಾತಾಡಿ ಅವ್ರು ಬಂದು ನಮ್ಮ ಜೊತೆ ಮಾತಾಡಿದಾಗ, ನಾವು ಮಾತಾಡಿದಾಗ ಇಲ್ಲಿ ಏನೇ ಸೌಂಡ್ ಬರ್ತಾ ಇರಲಿ ನಿಂತೋಗುತ್ತೆ. ಅದೊಂದು ಒಂದೊಳ್ಳೆ ಫ್ಯೂಚರ್ ಇದೆ. ಅದ್ರ ಜೊತೆಗೆ ಸಪೋಸ್ ಏನಾರ ನೀವು ಹಾಡು ಕೇಳ್ತಾ ಇದ್ದೀರಾ, ಯಾರಾದರೂ ಪಕ್ಕದಲ್ಲಿ ಬಂದರು ಹಿಂಗೆ ಹಿಡ್ಕೊಂತು ಅಂತಂದರೆ ಅವ್ರು ಮಾತಾಡೋದು ನಮಗೆ ವಾಯ್ಸ್ ಕೇಳಿಸುತ್ತೆ. ಅದೊಂದು ಫ್ಯೂಚರು. ನೆಕ್ಸ್ಟ್ ಅಂತಂದರೆ ಮಾಮೂಲಿ ಇದರಲ್ಲೇ ವಾಯ್ಸ್ನ ಇದು ಜಸ್ಟ್ ಹಿಂಗೆ ಅಂತು ಅಂತಂದರೆ ಆಯಿತು, ಸೌಂಡನ್ನು ಇನ್ಕ್ರೀಸು ಮಾಡ್ಕೋಬೋದು, ಪ್ಲಸ್ ಇದನ್ನು ಮಾಡ್ಕೋಬೋದು. ಆಮೇಲೆ ಏನು ಅಂತಂದರೆ ಅದ್ರ ಜೊತೆಗೆ ಒನ್ ಟ್ಯಾಪು, ಡಬಲ್ ಟ್ಯಾಪು ಆ ಥರದ್ದು ಇದೆ. ಆ ಥರದ್ದು ಮಾಡ್ಕೊಂತು ಅಂತಂದ್ರೆ ಸಾಂಗ್ಸು ಪ್ಲೇ ಆಗ ಮುಂದಕ್ಕೆ ಪಾಸ್ ಆಗೋದಾಗಲಿ, ಮತ್ತು ಸಾಂಗ್ಸ್ನ ಬೇಕು ಅಂತಂದರೆ ಆಫು ಮಾಡ್ಕೋಬೋದು. ಅದೊಂದು ಆಪ್ಷನ್ ಇದೆ. ತುಂಬಾ ಫ್ಯೂಚರ್ಗಳಿದೆ. ಅದರಲ್ಲಿ ಕೆಲವೊಂದು ಮಾತ್ರ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಓಕೆನಾ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಓಕೆ, ಬಾಯ್ ಬಾಯ್.